ಆತ್ಮೀಯ ವಿದ್ಯಾರ್ಥಿಗಳೇ, ಪೋಷಕರೇ ಹಾಗೂ ಶಿಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇದರಿಂದ ವಿಡಿಯೋಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತಿರೋ ತರ 5ನೇ ತರಗತಿ, 8ನೇ ತರಗತಿ ಹಾಗೂ 9ನೇ ತರಗತಿ ರಾಜ್ಯ ಪಠ್ಯಕ್ರಮವನ್ನ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ SA-2 ಪರೀಕ್ಷೆಗಳನ್ನ ನಡೆಸೋದಕ್ಕೆ ಮುಂದಾಗಿದೆ. ಇದ್ರ ಸಂಬಂಧ ನಾನು ಈಗಾಗಲೇ ಒಂದು ವಿಡಿಯೋವನ್ನ ಕೂಡ ಮಾಡಿದ್ದೇನೆ. ಹಾಗೆಯೇ ಇವತ್ತಿನ ದಿನದ ವಿಡಿಯೋನಲ್ಲಿ ನಿಮಗೆ ಮತ್ತೊಮ್ಮೆ ನೀವು ಎಚ್ಚೆತ್ಕೊಳ್ಳಿ ಅಂತಕ್ಕಂತಹ ಉದ್ದೇಶದಿಂದ 5, 8 ಹಾಗೂ 9ನೇ ತರಗತಿ ರಾಜ್ಯ ಪಠ್ಯಕ್ರಮವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳ ಪರೀಕ್ಷೆಗಳು ಯಾವ ರೀತಿ ಇರುತ್ತೆ, ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರುತ್ತೆ, ಹಾಗೆಯೇ ನೀವು ಬರೆದಂತಹ ಉತ್ತರ ಪತ್ರಿಕೆಯನ್ನ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಯಾರು, ಹಾಗೆ ಪರೀಕ್ಷೆಗಳು ನಿಮ್ಮ ಶಾಲೆನಲ್ಲೇ ನಡೆಯುತ್ವಾ ಅಥವಾ ಬೇರೆ ಶಾಲೆಗಳಲ್ಲಿ ಪರೀಕ್ಷೆಗಳು ನಡೆಯುತ್ತಾ, ಹಾಗಿದ್ರೆ ಇನ್ವಿಜಿಲೇಟರ್ ಆಗಿ ಯಾರು ಬರ್ತಾರೆ ಮುಂತಾದ ವಿಷಯಗಳನ್ನ ತಿಳಿಸ್ಕೊಡ್ತೇನೆ. ಅದರಲ್ಲೂ ನಿಮ್ಮ ಪೋರ್ಷನ್ಸ್ ಎಷ್ಟು, ಈ ಒಂದು SA2ಗೆ ನೀವು ಏನು ಓದ್ಕೋಬೇಕು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೇನೆ. ಅದರಲ್ಲೂ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಗೊಂದಲ ಇದೆ. ನಮ್ಮ ಶಾಲೆಯ ಮಕ್ಕಳನ್ನ ಕೂಡ ಸೇರಿಸಿ ಇತ್ತೀಚೆಗೆ ನಡೆದಂತಹ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಈಗ SA-2 ಪರೀಕ್ಷೆ ಅಂದಾಕ್ಷಣ ಕೇವಲ ಅರ್ಧವಾರ್ಷಿಕ ಪರೀಕ್ಷೆ ಮುಗಿದ ನಂತರ ಏನು ರಜೆ ಸಿಕ್ತಲ್ಲ ನಮ್ಗೆ, ದಸರಾ ರಜೆ, ಅದಾದ ನಂತರದ ಪೋರ್ಷನ್ಸ್ ನ ಓದ್ಕೋಬೇಕಾ ಅಂತಕ್ಕಂಥದ್ದು ಕೂಡ 9ನೇ ತರಗತಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿತ್ತು. ಆದ್ರೆ 9ನೇ ತರಗತಿ ವಿದ್ಯಾರ್ಥಿಗಳೇ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ನಿಮಗೆ SA-2 ಪರೀಕ್ಷೆ ಇಲಾಖೆಯ ವತಿಯಿಂದ ನಡೀತಾ ಇದೆ. ಆದರೆ ನಿಮಗೆ ಸಂಪೂರ್ಣ ಒಂದು ವರ್ಷದ ಅವಧಿನಲ್ಲಿ ಏನು ನಿಮ್ಮ ಶಿಕ್ಷಕರು ಬೋಧಿಸಿರ್ತಾರಲ್ವಾ, ಆ ಎಲ್ಲಾ ಅಂಶಗಳನ್ನ ನಿಮ್ಮ ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತೆ. ಈಗ ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ. ಹಾಗಿದ್ರೆ ಈ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾಕೆ ಈ ರೀತಿಯ ಪರೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳೋದಾದ್ರೆ, ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನ ಸುಧಾರಿಸುವ ಸಲುವಾಗಿ ಈ ರೀತಿಯ ಪರೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಮಂಡಳಿಯಿಂದ ರಚನೆಯನ್ನ ಮಾಡಲಾಗತ್ತೆ. ಈಗ 9ನೇ ತರಗತಿಗೆ 100 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. 8ನೇ ತರಗತಿ ವಿದ್ಯಾರ್ಥಿಗಳಿಗೆ 50 ಅಂಕಗಳಿಗೆ ಪರೀಕ್ಷೆಗಳು ಹಾಗೂ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವರಿಗೂ ಕೂಡ 50 ಅಂಕಗಳಿಗೆ ಪರೀಕ್ಷೆಗಳು ನಡೆಯುತ್ತೆ. ಅಂದ್ರೆ ಈಗ ಉದಾಹರಣೆಗೆ ಹೇಳೋದಾದ್ರೆ 40 ಅಂಕಗಳು ಲಿಖಿತ ಇರುತ್ತೆ 5 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ. ಹಾಗೆ 10 ಅಂಕಗಳು ನಿಮ್ಗೆ ಮೌಖಿಕ ಪರೀಕ್ಷೆ ಇರುತ್ತೆ, ಅಂದ್ರೆ ಓರಲ್ ಎಕ್ಸಾಮಿನೇಷನ್ ಇರುತ್ತೆ. ಈ ಓರಲ್ ಎಕ್ಸಾಮಿನೇಷನ್ ನ ನಿಮ್ಮ ಮೇನ್ ಎಕ್ಸಾಮ್ಗಿಂತ ಮುಂಚೆನೆ ನಿಮ್ಮ ಸ್ಕೂಲ್ ನಲ್ಲಿ ಟೀಚರ್ಸ್ ಮಾಡ್ಕೊಳ್ತಾರೆ. ಇನ್ನು 9ನೇ ತರಗತಿ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದ್ರೆ, ನೀವು 10ನೇ ತರಗತಿ ಮಾದರಿನಲ್ಲಿ ನಿಮ್ಮ ಪರೀಕ್ಷೆ ಅಂಕಗಳಿರುತ್ತೆ. ಅಂದ್ರೆ ಪ್ರಥಮ ಭಾಷೆ ವಿಷಯದ ಪರೀಕ್ಷೆ 125 ಅಂಕಗಳಿಗೆ, ಇನ್ನು ಉಳಿದಿರ್ತಕ್ಕಂತಹ ಸಬ್ಜೆಕ್ಟ್ಸ್ ಏನಿದೆಯಲ್ವಾ ಅದು 80 + 20 ಈ ರೀತಿ ನಿಮ್ಮ ಪ್ರಶ್ನೆ ಪತ್ರಿಕೆ ಇರುತ್ತೆ. ಹಾಗೆ ಪ್ರಶ್ನೆ ಪತ್ರಿಕೆ ನಮ್ಗೆ ಮಂಡಳಿಯಿಂದಾನೇ ಬರ್ತಕ್ಕಂಥದ್ದು. 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಸಿಲೆಬಸ್ ಇರುತ್ತೆ, ಫುಲ್ ಪೋರ್ಷನ್ಸ್ ಇರುತ್ತೆ. 5 ಮತ್ತೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಆಫ್ ಆಫ್ the portion ನಲ್ಲಿ ಅವರು ಏನ್ ಮಾಡ್ತಾರೆ, ಕ್ವಶನ್ ಪೇಪರ್ನ ರೆಡಿ ಮಾಡ್ತಾರೆ. ಇನ್ನ ಕ್ವಶನ್ ಪೇಪರ್ ನಮ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಲಾಗಿನ್ ನಿಂದ ಕಳೆದ ಬಾರಿ ಹೇಗೆ ನಮ್ಮ ಶಾಲೆಗಳಿಗೆ ತಲುಪಿತ್ತು ಅದೇ ರೀತಿಯಾಗಿ ಈ ಬಾರಿ ಕೂಡ ನಮ್ಗೆ ಪ್ರಶ್ನೆ ಪತ್ರಿಕೆಗಳು ತಲುಪುತ್ತೆ. ಹಾಗೆ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರವಾಗಿ ಅವರದ್ದೇ ಶಾಲೆ ಇರುತ್ತೆ. ನೀವು ಯಾವ ಶಾಲೆನಲ್ಲಿ ಓದ್ತಾ ಇರ್ತೀರೋ ಅದೇ ಶಾಲೆ ನಿಮ್ಮ ಪರೀಕ್ಷಾ ಕೇಂದ್ರವಾಗಿರುತ್ತೆ. ಆದರೆ ಆ ಒಂದು ಪರೀಕ್ಷೆಯ ಮೇಲ್ವಿಚಾರಕರಾಗಿ ಅಕ್ಕಪಕ್ಕದ ಶಾಲೆಯ ಶಿಕ್ಷಕರುಗಳು ಬರ್ತಾರೆ. ಅಂದ್ರೆ ಅರ್ಥ ಆಗ್ತಿದೆಯಲ್ವಾ, ಇನ್ವಿಜಿಲೇಟರ್ ಆಗಿ ನಿಮ್ಮ ಶಿಕ್ಷಕರೇ ಇರೋದಿಲ್ಲ, ಅದರ ಬದಲಾಗಿ ನಿಮ್ಮ ಶಾಲೆಯ ಸುತ್ತಮುತ್ತ ಶಾಲೆಗಳಿರುತ್ತಲ್ವಾ, ಆ ಶಾಲೆಯ ಶಿಕ್ಷಕರನ್ನ ಇನ್ವಿಜಿಲೇಟರ್ ಆಗಿ ಇಲ್ಲಿ ಕಳಿಸ್ಕೊಡ್ತಾರೆ. ಮತ್ತೆ ಇನ್ನ ಪರೀಕ್ಷೆ ಆಯ್ತು, ಮೌಲ್ಯಮಾಪನ ಹೇಗೆ ನಡೆಯುತ್ತೆ ಅಂತ ಹೇಳಿ ನೋಡೋದಾದ್ರೆ ತಾಲೂಕು ಹಂತದಲ್ಲಿ ಮೌಲ್ಯಮಾಪನವನ್ನ ಮಾಡ್ತಾರೆ. ಇಲ್ಲಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ ನೀವು, ನಿಮ್ಮ ಉತ್ತರ ಪತ್ರಿಕೆಯನ್ನ ಮೌಲ್ಯಮಾಪನ ಕೂಡ ನಿಮ್ಮ ಶಿಕ್ಷಕರು ಮಾಡೋದಿಲ್ಲ, ತಾಲೂಕು ಹಂತದಲ್ಲಿ ಉತ್ತರ ಪತ್ರಿಕೆಗಳನ್ನ ಮೌಲ್ಯಮಾಪನ ಮಾಡಲಾಗುತ್ತೆ. ನಂತರ ಈ ಏನು ನಾನು ಮೌಖಿಕ ಪರೀಕ್ಷೆ ಹೇಳಿದ್ನಲ್ವಾ 5 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ, ಅದು ಮುಖ್ಯ ಪರೀಕ್ಷೆಗಿಂತ ಮೊದಲೇನೆ ನಡೆದಿರ್ಬೇಕು. ಹಾಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ಸುಮಾರು ವಿದ್ಯಾರ್ಥಿಗಳ ಮನಸ್ಸಲ್ಲಿ ಮೂಡ್ತಕ್ಕಂತಹ ಪ್ರಶ್ನೆ. ಈ ಹಿಂದೆ ಕಳೆದ ವರ್ಷದಲ್ಲಿ ಕಲಿಕಾ ಚೇತರಿಕೆ ಇತ್ತು, ಹಾಗಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ವಲ್ಪ ಭಿನ್ನತೆಯನ್ನ ನಾವು ಕಂಡಿದ್ವಿ. ಆದ್ರೆ ಈ ವರ್ಷದ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅಂತ ಹೇಳಿ ನಮ್ಮಲ್ಲೂ ಕೂಡ ಒಂದ್ ರೀತಿ ಕ್ಯೂರಿಯಾಸಿಟಿ ಇದೆ, ಯಾವ ರೀತಿ ಇರಬಹುದು ಈ ವರ್ಷದ ಪ್ರಶ್ನೆ ಪತ್ರಿಕೆ ಅಂತೇಳಿ. ಹಾಗಾಗಿ ಇಲಾಖೆಯ ವೆಬ್ಸೈಟ್ ನಲ್ಲಿ ಇನ್ನು ಒಂದು ವಾರದಲ್ಲಿ ನಮ್ಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ಸ್ ನ ಕೂಡ ಕಳಿಸ್ತಾರಂತೆ ಎಲ್ಲಾ ವಿಷಯಗಳಿಗೆ ಸಂಬಂಧಿಸಿದಂತೆ. ಆ ಮಾಡೆಲ್ ಕ್ವಶನ್ ಪೇಪರ್ ಬಂದಾಗ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಪ್ರಶ್ನೆ ಪತ್ರಿಕೆಯ ಮಾದರಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಹಾಗೇನೆ ಆ ಮಕ್ಕಳು ಯಾರು ಕೂಡ ಭಯ ಪಡ್ತಕ್ಕಂತಹ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವರೇ ಇಲ್ಲಿ ಹೇಳ್ತಾ ಇದ್ದಾರೆ ಯಾವ ವಿದ್ಯಾರ್ಥಿಗಳನ್ನು ಕೂಡ ಅನುತ್ತೀರ್ಣಗೊಳಿಸ್ಬೇಕು, ಫೇಲ್ ಮಾಡ್ಬೇಕು ಅಂತಕ್ಕಂಥದ್ದು ಈ ಪರೀಕ್ಷೆಯ ಉದ್ದೇಶ ಅಲ್ಲ. ಹಾಗಾಗಿ ಯಾವ ವಿದ್ಯಾರ್ಥಿಗಳನ್ನು ಕೂಡ ಅನುತ್ತೀರ್ಣ ಮಾಡುವ ಹಾಗಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ. 5 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳು ಎರಡನೇ ಸೆಮಿಸ್ಟರ್ನ ಪಠ್ಯವನ್ನ ಓದ್ಕೋಬೇಕು. ಆದ್ರೆ 9ನೇ ತರಗತಿ ವಿದ್ಯಾರ್ಥಿಗಳು ಸಂಪೂರ್ಣ ವರ್ಷದ ಸಿಲೆಬಸ್ ಅನ್ನ ನೀವು ಓದ್ಕೋಬೇಕು. ಪೂರ್ಣ ಪಠ್ಯಕ್ರಮದ ಮೇಲೆ ನಿಮಗೆ ಪ್ರಶ್ನೆ ಪತ್ರಿಕೆ ರಚಿತವಾಗಿರುತ್ತೆ. ಇನ್ನ ನಂತರ ತಾಲೂಕು ಹಂತದ ಮೌಲ್ಯಮಾಪನ ಆಗುತ್ತೆ. ತಾಲೂಕು ಹಂತದ ಮೌಲ್ಯಮಾಪನದ ನಂತರ ಆ ಉತ್ತರ ಪತ್ರಿಕೆಗಳನ್ನ ವಾಪಸ್ಸು ನಿಮ್ಮ ಶಾಲೆಗೆನೆ ಕಳಿಸ್ತಾರೆ. ಆ ಒಂದು ಉತ್ತರ ಪತ್ರಿಕೆಯಲ್ಲಿ ಇರ್ತಕ್ಕಂತಹ ಅಂಕಗಳನ್ನ ನೋಡಿ ನಿಮ್ಮ ಶಿಕ್ಷಕರು ಅಂಕಗಳನ್ನ ನಮೂದಿಸ್ಕೊಳ್ತಾರೆ. ಅಕಸ್ಮಾತ್ ಪರೀಕ್ಷೆಗೆ ಯಾವ ವಿದ್ಯಾರ್ಥಿಗಳು ಕೂಡ ಆಬ್ಸೆಂಟ್ ಆಗ್ಬಾರ್ದು. ಅಕಸ್ಮಾತ್ ಏನಾದ್ರೂ ಆಬ್ಸೆಂಟ್ ಆದ್ರಿ ಅಂತ ಹೇಳಿದ್ರೆ ಮತ್ತೆ ನೀವು ನಿಮ್ಮ ಶಾಲಾ ಹಂತದಲ್ಲೇ ಪರೀಕ್ಷೆಯನ್ನ ಬರೆಸ್ತಾರೆ. ಯಾವ ವಿದ್ಯಾರ್ಥಿಗಳು ಕೂಡ ಆಬ್ಸೆಂಟ್ ಆಗ್ಬಾರ್ದು, ಹಾಗೆ ಶಿಕ್ಷಕರು ಕೂಡ ಆಬ್ಸೆಂಟ್ ಆಗದೆ ಇರೋ ತರ ನೋಡ್ಕೋಬೇಕು. ಇನ್ ಕೇಸ್ ಯಾರಾದ್ರೂ ಆಬ್ಸೆಂಟ್ ಆದ್ರಿ ಅಂತಂದ್ರೆ ಶಾಲಾ ಹಂತದಲ್ಲೇ ಮತ್ತೆ ಪರೀಕ್ಷೆಯನ್ನ ಮಾಡ್ಬೇಕು ಅಂತಕ್ಕಂಥದ್ದು ಇದಿಷ್ಟು ನಿಯಮ. ಹಾಗೆ ಪ್ರಶ್ನೆ ಪತ್ರಿಕೆ ಬಗ್ಗೆ ಹೇಳಿದ್ನಲ್ಲ ನಾನು, ಇಲಾಖೆಯ ವೆಬ್ಸೈಟ್ ನಲ್ಲಿ ನಿಮ್ಗೆ ಶೀಘ್ರದಲ್ಲೇ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತೆ. ಪ್ರಶ್ನೆ ಪತ್ರಿಕೆಗಳನ್ನ ನೀವೆಲ್ಲರೂ ಕೂಡ ಪ್ರಿಂಟ್ ತಗೊಂಡು ಯಾವ ವಿಷಯದ ಪ್ರಶ್ನೆ ಪತ್ರಿಕೆ ಯಾವ ಪ್ಯಾಟರ್ನ್ ಅಲ್ಲಿ ಕೇಳಿದ್ದಾರೆ ಅಂತ ಹೇಳಿ ನೋಡಿ ಅದಕ್ಕೆ ತಕ್ಕಂತೆ ರೆಡಿ ಆದ್ರೆ ಪರೀಕ್ಷೆಯನ್ನ ಈಸಿಯಾಗಿ ತುಂಬಾ ಚೆನ್ನಾಗಿ ಬರೀತೀರಾ. ಇನ್ನ ಪರೀಕ್ಷೆ ಮುಗೀತು, ಪೇಪರ್ಸ್ ನಿಮ್ಮ ಸ್ಕೂಲ್ಗೆ ಬಂದ ತಕ್ಷಣ ಏನ್ ಮಾಡ್ತಾರೆ, ಪ್ರತಿ ಸಾರಿ ಹೇಗೆ ಫಲಿತಾಂಶವನ್ನ ಪ್ರಕಟ ಮಾಡ್ತಾರಲ್ಲ ಆ ರೀತಿ ಫಲಿತಾಂಶವನ್ನ ಕೂಡ ಪ್ರಕಟ ಮಾಡ್ತಾರೆ. ಇದಿಷ್ಟು 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳ SA-2 ಪರೀಕ್ಷೆಗೆ ಸಂಬಂಧಿಸಿದಂತಹ ಮಾಹಿತಿ. ಆದಷ್ಟು ಎಲ್ಲಾ ವಿಷಯವನ್ನ ನಾನು ಹೇಳಿದ್ದೇನೆ. ಇದನ್ನ ಬಿಟ್ಟು ನಿಮ್ಗೆ ಏನಾದ್ರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮಾಡಿ, ನಾನು ಉತ್ತರ ನೀಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.